ಪ್ರಬಂಧ ರಚನೆ ಪರಿಸರ ಮಾಲಿನ್ಯ. ಪರಿಸರ ಮಾಲಿನ್ಯದ ಪೀಠಿಕೆ. ಜಗತ್ತು ಎದುರಿಸುತ್ತಿರುವ ಅತಿದೊಡ್ಡ ಸಮಸ್ಯೆಗಳಲ್ಲಿ ಪರಿಸರ ಮಾಲಿನ್ಯವೂ ಕೂಡ ಅತಿದೊಡ್ಡ ಸಮಸ್ಯೆಯಾಗಿದೆ. ಪರಿಸರ ಮಾಲಿನ್ಯ ಮನುಷ್ಯನ ಆರೋಗ್ಯದ ಮೇಲೆ ಭೀಕರ ಪರಿಣಾಮ ಬೀರುತ್ತದೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಪರಿಸರ ಮಾಲಿನ್ಯ ಹದಗೆಡುತ್ತಿದೆ. ನೋಡಿ, ಇಲ್ಲಿ ಪೀಠಿಕೆಯಲ್ಲಿ ನಾವು ಮೊದಲಿಗೆ ಪರಿಸರ ಮಾಲಿನ್ಯ ಅಂದರೆ ಏನು ಅನ್ನೋ ಅರ್ಥವನ್ನು ಬರೀಬೇಕು. ನಾನಿಲ್ಲಿ ಜಗತ್ತು ಎದುರಿಸುತ್ತಿರುವಂತಹ ಅತಿ ದೊಡ್ಡ ಸಮಸ್ಯೆಗಳಲ್ಲಿ ಈ ಪರಿಸರ ಮಾಲಿನ್ಯ ಕೂಡ ಅತಿ ದೊಡ್ಡ ಸಮಸ್ಯೆಯಾಗಿದೆ. ಪರಿಸರ ಮಾಲಿನ್ಯ ಮನುಷ್ಯನ ಆರೋಗ್ಯದ ಮೇಲೆ ಭೀಕರ ಪರಿಣಾಮವನ್ನು ಬೀರುತ್ತದೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಪರಿಸರ ಮಾಲಿನ್ಯ ಹದಗೆಡುತ್ತಿದೆ ಎನ್ನುವಂತಹ ವಿಷಯವನ್ನು ನಾನಿಲ್ಲಿ ಬರೆದಿದ್ದೀನಿ. ಯಾವಾಗೂ ಪೀಠಿಕೆಯಲ್ಲಿ ಅರ್ಥವನ್ನು ಬರೀಬೇಕು. ನಂತರದ ಹಂತ ವಿವರಣೆ. ವಿವರಣೆಯಲ್ಲಿ ನಮ್ಮ ಸುತ್ತಮುತ್ತಲಿನ ವಾತಾವರಣವಾದ ಗಾಳಿ, ನೀರು, ಭೂಮಿ ಕಲುಷಿತಗೊಳ್ಳುವುದೇ ಪರಿಸರ ಮಾಲಿನ್ಯ. ನೋಡಿ, ಪರಿಸರ ಮಾಲಿನ್ಯ ಅಂದರೆ ಏನು? ನಮ್ಮ ಸುತ್ತಮುತ್ತಲಿನ ವಾತಾವರಣವಾದ ಗಾಳಿ, ನೀರು, ಭೂಮಿ ಕಲುಷಿತಗೊಳ್ಳುವಂತಹದೇ ಪರಿಸರ ಮಾಲಿನ್ಯ. ಈ ಪರಿಸರ ಮಾಲಿನ್ಯದಲ್ಲಿ ಗಾಳಿ, ನೀರು, ಮಣ್ಣು ಮತ್ತು ಶಬ್ದ ಮಾಲಿನ್ಯ ಎಂಬುದಾಗಿ ಗುರುತಿಸುತ್ತೇವೆ. ಪರಿಸರ ಮಾಲಿನ್ಯದಲ್ಲಿ ನಾವು ಗಾಳಿ, ನೀರು, ಮಣ್ಣು ಮತ್ತು ಶಬ್ದ ಮಾಲಿನ್ಯ ಅಂತ ಗುರುತು ಮಾಡ್ತೀವಿ ಅಂತ. ಈ ಪರಿಸರ ಮಾಲಿನ್ಯವು ಮನುಷ್ಯ ಮತ್ತು ಪ್ರಾಣಿಗಳ ಜೀವದ ಮೇಲೆ ನೇರವಾಗಿ ಮತ್ತು ಪರೋಕ್ಷವಾಗಿ ಪರಿಣಾಮ ಬೀರುತ್ತದೆ. ಪರಿಸರ ಮಾಲಿನ್ಯದಿಂದ ಭೂಮಿ, ಮಣ್ಣು, ಆಹಾರ, ನೀರು, ಹವಾಮಾನ ಬದಲಾವಣೆ ಕೂಡ ಉಂಟಾಗುತ್ತೆ. ಈ ಪರಿಸರ ಮಾಲಿನ್ಯದಿಂದ ಓಜೋನ್ ಸವಕಳಿ, ಹಸಿರುಮನೆ ಅನಿಲ ಹೊರಸೂಸುವಿಕೆ ಮತ್ತು ತಾಪಮಾನ ಅಷ್ಟೇ ಅಲ್ಲದೆ ಜಲಾನಯನ ಪ್ರದೇಶಗಳು, ಸಮುದ್ರಗಳು ಕಲುಷಿತಗೊಳ್ತವೆ. ಇವುಗಳಿಂದ ವರ್ತಮಾನ ಭವಿಷ್ಯತ್ ಪೀಳಿಗೆಗೆ ಹಾನಿಕಾರಕವಾಗುತ್ತದೆ. ಅನಿರೀಕ್ಷಿತ ಶೀತ ಮತ್ತು ಬಿಸಿ ತಾಪಮಾನದಿಂದ ಭೂಕಂಪಗಳು, ಕ್ಷಾಮ, ಹೊಗೆ, ಇಂಗಾಲದ ಕಣಗಳು, ಆಲಿಕಲ್ಲು ಮಳೆ, ಹಿಮ ಗುಡುಗು, ಜ್ವಾಲಾಮುಖಿ ಸ್ಫೋಟಕಗಳು ಮತ್ತು ಹಿಮಪಾತ ಮೊದಲಾದಂತಹ ಹವಾಮಾನ ಬದಲಾವಣೆಗಳು ಕೂಡ ಉಂಟಾಗುತ್ತವೆ. ಇನ್ನು ಉಪಸಂಹಾರ ನೋಡೋದಾದರೆ, ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಉತ್ಪನ್ನಗಳನ್ನು ಸಾಧ್ಯವಾದಷ್ಟು ಮರುಬಳಕೆ ಮಾಡಬೇಕು. ಮನೆ ಮತ್ತು ಕೈಗಾರಿಕೆಗಳಲ್ಲಿ ಉತ್ತಮ ಉಪಕರಣಗಳು ಮತ್ತು ಹೊಗೆರಹಿತ ಇಂಧನಗಳನ್ನು ಬಳಸಬೇಕು. ಹೆಚ್ಚಿನ ಮರಗಳನ್ನು ಬೆಳೆಸುವುದು, ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡುವಂತಹದ್ದು, ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರಗಳನ್ನು ಬಳಸಬೇಕು, ಮಳೆ ನೀರನ್ನು ಸಂಗ್ರಹಿಸಬೇಕು. ಈ ಎಲ್ಲ ವಿಧಾನಗಳಿಂದ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು ಎಂಬುದಾಗಿ ಉಪಸಂಹಾರದಲ್ಲಿ ಸಲಹೆ ಸೂಚನೆಗಳನ್ನು ಕೊಡಬೇಕಾಗುತ್ತೆ.